ಏ ನಿನಗೊಂದು.
ಅಲ್ಲ, 5 ರೂಪಾಯಿ ಗೋಬಿ ಕೊಡೋರು ನಮಗೆ. ಗೋಬಿ ತೊಗೊಂಡು ಬಂದು ಅರಳಿ ಮರದ ಹತ್ರ ಕೂತ್ಕೊಂಡು ಎಲ್ಲ ಫ್ರೆಂಡ್ಸು ಒಟ್ಟಿಗೆ ತಿನ್ಕೊಂಡು ಬರ್ತಾ ಇದ್ವಿ. ಖುಷಿಮಾ
ಅಲ್ಲೋ ಕೇಳಿದ್ರೆ ಯಾವ್ದಾದ್ರು ಅಂತ ಕೇಳಿದ್ರು. ಆಮೇಲೆ
ಆನ್ಲೈನಲ್ಲೇ ತರ್ಸೋಣ ಅಂತ ಅನ್ಕಂಡೆ. ಅಮ್ಮ ಏನಂತೂ ಬಿಡವ ಇಲ್ಲೇ ಸಿಗುತ್ತೆ, ಆ ಹತ್ರದ ಅಂಗಡೀಲಿ ತೊಗೊಂಡು ಬರ್ತೀನಿ, ಪರಿಚಯ ಅಲ್ಲ ಎಲ್ಲ ಕಳ್ಸಿದ್ರೆ ನನಗೆ ಕಳಿಸ್ಬಿಟ್ಟಿದ್ದೀನಿ. ಕಳ್ಸೋದೊಂದು ಅಲ್ಲಿ ಏನು ಹೇಳ್ಬಿಡುತ್ತೋ ಅನ್ನೋ ಟೆನ್ಷನ್ ನನಗೆ. ಏನಾಯ್ತಮ್ಮ, ಹೆಂಗೈತೆ?
ಭಾಳ ಚೆನ್ನಾಗಿದೆ,
ಭಾಳ ಚೆನ್ನಾಗಿ ಬಂದೈತಾ?
ಮಾಡೋದು ಈಸಿ, ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿ ಬಂದೈತಾ?
Mayonnaise.
Hello friends, welcome back.
Happy Independence Day.
Happy Independence Day ಎಲ್ರಿಗೂ. Welcome back to my channel Vani Pradeepkumar. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ಹೆಲ್ತಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಖುಷಿಮಾ, ನಮ್ಮ ಮನೆಗೆ ಇವತ್ತು ಯಾರೋ ಗೆಸ್ಟ್ ಬಂದಿದ್ದಾರಲ್ವಾ, ಯಾರು ಅಂತ ನೀನು ಇಂಟ್ರಡ್ಯೂಸ್ ಮಾಡಿಸ್ತೀಯಾ? ಯಾರು? ಶ್ವೇತಾ.
ಶೀತಾ.
ಶ್ವೇತಾ ಲೇ,
ನಿನ್ ಫ್ರೆಂಡ ನಾನು ಅವಳ ಫ್ರೆಂಡ? ಹಾ, ಯಾರ ಫ್ರೆಂಡ್ ನಾನು?
ಹಾಂ, ಯಾರ ಫ್ರೆಂಡ್ ಹೇಳು ಖುಷಿಮಾ?
ಹಾ, ಯಾರ ಫ್ರೆಂಡ್ ನಾನು?
ಮೂವರು ಜನ ಫ್ರೆಂಡ್ ಅಂತೆ.
ಮೂವರು ಜನ ಫ್ರೆಂಡ್.
ಹ್ಞೂ, ಮೂರು ಜನದ ಫ್ರೆಂಡಾ?
ಯಾರ್ಯಾರ ಫ್ರೆಂಡ್? ನಿನ್ ಫ್ರೆಂಡು ಹೌದಾ? ಅಮ್ಮನ ಫ್ರೆಂಡು ಹೌದಾ?
ಸರಿ ಬಾರೆ, ನೀನು ಈ ಕಡೆ ಬಾರೆ.
ಅಜ್ಜಿ ಫ್ರೆಂಡು ಹೌದಾ? ಹೋಗ್ ನೀನ್ ಬೇಡ, ನಾವು
ನನ್ನ ಫ್ರೆಂಡ್ ಅನ್ನು
ನನ್ನ ಫ್ರೆಂಡು.
ನಿನ್ನ ಫ್ರೆಂಡು, ಹೋಗೋ ನನ್ನ ಫ್ರೆಂಡು. ಸೊ ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ? ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಹೇಳು ಖುಷಿಮಾ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ರಿಗೂ. Happy Independence Day. ಹಾಂ, ಶ್ವೇತಾ ಮೇಡಮ್ಮು 4 ದಿವಸದಿಂದ ಬಂದಿರೋದು, ನಾನು ಇವತ್ತು ಬಂದಿದ್ದಾಳೆ ನೋಡೋದಕ್ಕೆ ಅಲ್ವಾ?
ಹೌದು, ಡೈಲಾಗ್ ಬಂದ್ರು ಮಾಸಾಕ್ ಬರ್ತೀವಿ.
ಅಲ್ಲೇ ಬೆಂಗಳೂರಲ್ಲಿದ್ದಾಗ ಬಂದ್ಬಿಡ್ತೀನಿ, ಇವಾಗಲೇ ಇವಾಗಲೇ ಬಂದ್ಬಿಡ್ತೀನಿ ಅನ್ನೋ ಥರ ಮಾತಾಡೋದು. ದಾವಣಗೆರೆಯಲ್ಲಿ ಇದ್ರೂ ಬಂದ್ರೂ 4 ದಿವಸ ಆದಮೇಲೆ ಇವತ್ತು ರಜೆ ಇರೋದಕ್ಕೆ ಬಂದಿರೋದು ಮೇಡಮ್ ಅವರು ನೋಡೋದಕ್ಕೆ.
ಇಲ್ಲಿ ನೋಡಿಲ್ಲಿ ನಿನ್ ಮಗನ
ಓಹೋ ಹೋ ಹೋ ಹೋ, ಯಾರು ಫ್ರೆಂಡ್ ಅವರು ಖುಷಿಮಾ?
ಹಂಗೆ ಹೆಂಗಪ್ಪ ಇಲ್ಲಿ ನೋಡಿಲ್ಲಿ ಮಣಿ ಮಣಿ ಇಲ್ಲಿ ನೋಡಿಲ್ಲಿ ಹಿಂಗೆ ಹೆಂಗ ಮಾಡೋದು
ಹಾಂ ಹಾಂ, ಹೆಂಗೆ ಖುಷಿಮಾ?
ನಾವ್ ಹಿಂಗೆ ಮೂಮೆಂಟ್ ಮಾಡೋಣ, ಹಿಂಗೆ ಹಿಂಗೆ ಹಿಂಗೆ
ಸರಿ ಇದ್ದೀರಾ ಬಿಡ್ರಿ ಎಲ್ಲರೂ. ಏ ನನ್ನ ಫ್ರೆಂಡು ಬಿಡ.
ಅಪ್ಪ ಕೊಡ್ತಾನೀಗ, ಅಪ್ಪ ಕೊಡ್ತಾನೀಗ.
ಹಿಂಗೆ. ಒಪ್ಪುವ ಒಪ್ಪು ಒಪ್ಪುವ ನಾವು ಕೊಡೋಣ.
ಒಬ್ಬ ಒಬ್ಬ ನಾನು.
ಅಲ್ಲಿ ಹಾ
ಎಲ್ಲರೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಹೇಳಿ.
ಹ್ಯಾಪಿ ಇಂಡಿಪೆಂಡೆನ್ಸ್ ಹ್ಯಾಪಿ. ಏ ತಡಿಯಪ್ಪ, ready 1 2 3 start. Happy Independence Day.
Happy Independence Day.
ನಾವು
ಏ ಮಮ್ಮಿನೂ ಕರ್ಕಣ.
ಅಪ್ಪ ನನ್ನನ್ನು ಎಳಿಬೇಡ್ರಪ್ಪ ನೀವು.
Mummy mummy.
So ನನ್ನ ಟ್ರೈಪೋಡ್ ಎಲ್ಲ ಮುರಿದಾಕ್ಬಿಟ್ಟಿದ್ದಾನೆ ನಮ್ಮ ಖುಷಿಮ.
ನೀನೇ ಅಲ್ಲ ಮುರ್ದು, ನೀನೇ ತಾನೇ ಮುರ್ದಿದ್ದು.
ನೀನು ಅಪ್ಪಾಜಿ? ಇಲ್ಲ ಬಿಡು, ನೀನಲ್ಲ. ಅವನಿಗೇನು ಅನ್ನಂಗೆ ಇಲ್ಲ, ನನ್ನ ಟ್ರೈಪೋಡ್ ಮುರಿದಾಕ್ಬಿಟ್ಟಿದ್ದಾನೆ. ಅದನ್ನು ಹೇಳಿದ್ದಕ್ಕೆ ನಾನು ಹೋಗ್ತೀನಿ ಬಿಡು ಅಂತ ಹೇಳ್ತಿದ್ದಾನೆ.
ಎಲ್ಲಿ ಹೋಗಿ ಖುಷಿ?
ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ, ಬೆಳಗ್ಗಿಂದ ಮಳೆ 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 ಸುರಿತಾನೇ ಇದೆ. ಎಷ್ಟು ಅಂದರೆ ಬ್ರೇಕೇ ಇಲ್ಲ.
ಐ ಅಲ್ಲಿ ತಾತಗೆ
ತಗೊಂಡು ಹೋಗ್ತೀನಿ ಅವನು ಹೊರಗಡೆ ತರ್ಲಿ, ಹೊರಗಡೆ.
ಸೊ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಎಲ್ಲರೂ ರೆಡಿಯಾಗಿದ್ದೀವಿ, ಅಮ್ಮ, ನಾನು, ಶ್ವೇತಾ, ಖುಷಿ. ಇನ್ನು ಶ್ವೇತಾ ಬಾರೆ ಇಲ್ಲಿ.
ಓಪನ್ ನೋಡಿ ಸಕ್ಕತ್ ತಗೊಳ್ಳೋ
ಅಯ್ಯೋ ಚೈಲ್ಡು.
ಬರಲ್ವೇ?
ಸೊ ಅಲ್ಲಿಂದ ಹಂಗೆ ಹೊರಟ್ಬಿಡ್ತೀನಿ, ಸಮಯ ಆಗಿದೆ ಸಂಜೆ ಅಂತ ಹೇಳಿದ್ಲು. ಸೊ ಹಂಗಾಗಿ ತುಂಬ ದಿವಸ ಆಗೋಯ್ತು, ಹೋಗ್ಬಿಟ್ಟು ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿರೋದು. ಹೋಗೋಣಮ್ಮ, ಹೋಗೋಣ. ನೋಡು ಈ ಖುಷಿಮ ಏನು ಟ್ರಕ್ಕಿಂಗಿಗೆ ಹೊರಟಿದ್ಯಪ್ಪ? ಹಾಂ, ಇದು ಬ್ಯಾಗ್ ಬಿಚ್ಚಿದ್ರೆ ಮಾತ್ರ ಕರ್ಕೊಂಡು ಹೋಗೋದು ನಿನ್ನ, ಇಲ್ಲಾಂದರೆ ಕರ್ಕೊಂಡು ಹೋಗಲ್ಲ. ಹಾಂ ಹಾಂ, ಕಿತ್ಕೊಂಬಂತ?
ತಡಿ ತಡಿ ತಡಿ,
ಹೆಂಗೆ ನೆಕ್ಸ್ಟ್ ಲೆವೆಲ್ ಹಂಗೆ ಬಂತು.
ಹಾಂ, ಇದ್ದಿದ್ದು ಒಂದು ಛತ್ರಿ ಕಿತ್ತಾಕ್ಬಿಟ್ಟಲ್ಲಿ. ಹಾಂ, ದೇವ್ರೆ.
ಫಿಕ್ಸ್ ಮಾಡೋಣ, ಬರ್ತೈತೇನೋ.
ಚಿನ್ನಣ್ಣ, ಖುಷಿ, ಬ್ಯಾಗು ಕೋಲು ಎಲ್ಲ ಬಿಟ್ಟರೆ ಮಾತ್ರ ಕರ್ಕೊಂಡು ಹೋಗೋದು ನಿನ್ನ. ಹಾಂ, ಏನದು ಅಮ್ಮ, ಸಾಕು ಬಿಡಮ್ಮ,
ಬಿಡ ಬಿಚ್ಚಿ ಬಿಡ, ಬೇಗ ಬೇಗ ಬುಡ್ಸಕ್ಕೆ. ಏ ಬರ್ರಿ, ಅವ್ನ ಒಳಗೆ ಬಿಟ್ಟು ಹೋಗೋಣ.
ಬೇಡ ಬಿಡು. ಶ್ವೇತಾ, ನಿನ್ನ ಹತ್ರ ಬ್ಯಾಗ್ ಇಲ್ವಲ್ಲ, ತಗೊಂಡು ಇಸ್ಕೊಂಡು ಅಲ್ಲಿ ನೋಡು,
ಇಲ್ಲ, ನಾನು ಆಫೀಸ್ ತಗೊಂಡು ಹೋಗ್ತೀನಿ ಬ್ಯಾಗ್. ಈಗ ಅವ್ನು ಹೊರಗಡೆ ಬರ್ಲಿ, ತಗೊಂಡ್ ಬರ್ಲಿ. ಹಂಗೆ ಬಸ್ ಸಿಕ್ಕಿದ ತಕ್ಷಣ ಹಂಗೆ ಬಸ್ ಹತ್ಕೊಂಡು ಹಂಗೆ ಬ್ಯಾಗ್ ತಗೊಂಡು ಹೋಗ್ಬಿಡ್ತೀನಿ ನಾನಂತೂ. ನನಗೆ ಆಫೀಸ್ ಹೋಗಿ ಬ್ಯಾಗ್ ಇಲ್ಲ. ಕೊಡ್ತೀಯಾ ಖುಷಿ?
ತಗೊಂಡೋಗ್ತಾಳಂತೆ.
ತಗೊಂಡು ಹೋಗ್ತೀನಿ ನಾನು. ಪ್ಲೀಸ್ ಕೊಡಪ್ಪಾಜಿ, ನನಗೆ ಆಫೀಸ್ಗೆ ಹೋಗಿ ಬ್ಯಾಗ್ ಇಲ್ಲ, ತಗೊಂಡು ಹೋಗ್ತೀನಿ ಪ್ಲೀಸ್ ಪ್ಲೀಸ್.
ಅವನು ಗೋಬಿ ತಿನ್ನಕ್ಕೆ ಹೋಗಿ
ಗೋಬಿ ತಿನ್ನಕ್ಕೆ ಹೋಗೋಣ, ಮತ್ತೆ ಬಿಟ್ಬಿಡು, ಬ್ಯಾಗ್ ಬಿಚ್ಚಿಟ್ಬಿಡು,
ನೀನು ಬ್ಯಾಗ್ ಇಲ್ಲೇ ಇಟ್ಟರೆ ನಾನು ತೊಗೊಳಲ್ಲ, ನೀನು ಹೊರಗಡೆ ತಗೊಂಬಂದೆ ಅಂದ್ರೆ ನಾನು ತಗೊಂಡು ಹೋಗ್ತೀನಿ ಮನೆಗೆ ಅಷ್ಟೇ.
ತಗೊಂಡೋಗ್ತಾಳಷ್ಟೆ.
ನೋಡಿ ಹೆಂಗ್ ಮಾಡ್ತೀನಿ. ಬ್ಯಾಗ್ ಬೇಕಾ ಬೇಡವಾ?
ಹೊರಗಡೆ ಹೋಗ್ತೀವಿ ಅಂತ ಅಂತಿದ್ದಂಗೆ ರೆಡಿ ಆಗಿಬಿಟ್ಟು ಜಾಕೆಟ್ ಹಾಕ್ಕೊಂಡು ಬ್ಯಾಗ್ ಹಾಕ್ಕೊಂಡು ನಿಂತ್ಕೊಂಡಿದ್ದಾನೆ. ಬ್ಯಾಗ್ ತೆಗಿಯೋ ಅಂದರೆ ತೆಗಿಯೋಕೆ ರೆಡಿ ಇಲ್ಲ ಅವನು. ಹೋಗೋಣ,
ಕೋಲು ಬಿದ್ದಲ್ಲ.
ಕೋಲು ಬಿಡಪ್ಪಜ್ಜಿ ಪ್ಲೀಸ್, ಬ್ಯಾಗು ಬಿಚ್ಚಿಟ್ಬಿಡು.
ಇವಾಗ ಯಾವ ಮೇಡಮ್ ನಾನು
ಅತ್ತೆಗೆ ತಗೊಂಡೋಗ್ತಾಳಂತ ನೋಡು ಆಫೀಸಿಗೆ ಕಟ್ ಕಳಿಸ್ತೀಯಾ?
ಬಾ ಬಾ, ಮನೆಗೆ ಇಟ್ಟು ಒಬ್ಬ ಹೋದ್ಮೇಲೆ ಎಳ್ಕೊಂಡು ಹೋಗ್ಬಿಡ್ತಾಳೆ. ಒಳಗೆ ಬೇಗ ಬೇಗ ಬುಡ್ಸಕ್ಕೆ.
ಹ್ಞೂ.
ಹಾಕೊಂಡೆ ಬಿಡ್ರಿ. ನನಗಂತೂ ಬ್ಯಾಗ್,
ಸೊ ಇಲ್ಲೇ ಹತ್ರದಲ್ಲೇ ಇದೆ, ಮಳೆ ಬೇರೆ ಅಲ್ವಾ, ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಮ್ಮನೂ ಅಂತಾನೆ ಇದ್ರು, ಹೋಗ್ಬಿಟ್ಟು ಬರೋಣ ಬಾರವ ಅಂತ.
ನನಗಂತೂ ಹಾಕೊಂಡಂತಂದ್ರೆ ತಗೋರಿ, ಚೆನ್ನಾಗಿ ಕಾಣ್ತದ ಅವನಿಗೆ.
ನಿನ್ನೆ ಹೋಗೋಣ ಅಂತೆ ತಡಿಯಮ್ಮ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗಿದ್ದೆ.
ನೀನು ಶೂ ಹಾಕ್ಬೇಕಾ?
ಇವತ್ತು ಹೆಂಗಿದ್ರು ಶ್ವೇತಾ ಬಂದಿದ್ದಾಳೆ, ಹೋಗ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ.
ಖುಷಿ ಏ ಅದು ಬೇಡ, ಇದು ಕ್ರಾಕ್ಸ್ ಹಾಕ.
ನಡಿಪ್ಪ, ಸೆಂಟರಿಗೆ ತೆಗಿಬೇಕು.
ಬೀಳಲ್ಲ ಬಿಡಮ್ಮ. ಹಾಂ ಸರಿ ನಡಿ. ತುಳಿಯೋಕ್ಕೂ ಬರಲ್ಲ ಮನೆ ಇದು, ತಿರುಗ್ಸಕ್ಕೂ ಬರಲ್ಲ, ತಿರುಗ್ಸಕ್ಕೂ ಬರಲ್ಲ ಕಣ ಇದು. ಹಾಂ ತಿರುಗ್ಸಕ್ ಬರ್ತಿಲ್ಲ, ಹಾಳಾಗೈತೆ. ಹೊಸದ್ ತಗೊಳ್ಳೋಣ ತೆಗಿ.
ಅಲ್ಪ ಹೊಸ ತಗೊಂಬರೋಣಂತೆ.
ಇಲ್ಲಿ ಮೇಲೆ ಇಟ್ಬಿಡು, ಒಳಗಿಟ್ಬಿಡು, ಒಳಗಿಟ್ಬಿಡಪ್ಪಾಜಿ. ಬಿಟ್ಟು ಹೋಗೋಣ ನಡೀರಿ. ಇವನ್ನ ರೆಡಿ ಇಲ್ಲ ಅವನು.
ಅಯ್ಯೋ ನೋಡಿ.
ಹಾಂ ಹಠ ಅಂದರೆ ಹಠ. ಕರ್ಕೊಂಬ ಕರ್ಕೊಂಬ. ಖುಷಿಮಾ ಕೊಡ್ಲಿಲ್ಲ ಸೈಕಲ್ಲು. ಟ್ಯೂಷನ್ಗೆ ಹೋಗ್ತಿದ್ಯಾ? ಟ್ಯೂಷನ್ಗೆ ಹೋಗ್ತೀಯಾ? ಸ್ಕೂಲ್ಗೆ ಹೋಗ್ತೀಯಾ ಇಷ್ಟೊತ್ತಲ್ಲಿ? ಹಾಂ
ಬ್ಯಾಗ್ ಹಾಕೊಂಡು ಬಂದಿಲ್ಲ ತಡಿ, ಬ್ಯಾಗ್ ಯಾರಾದ್ರು ಇಸ್ಕೊಂಡ್ರೆ
ಇಸ್ಕೋತಾರೆ, ಇಸ್ಕೋತಾರೆ ಬ್ಯಾಗು, ಇಸ್ಕೋತಾರೆ ಅವ್ನ ಬ್ಯಾಗು.
ನಾನೇ ನೋಡ್ರಿ. ಡಾಗ್ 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 ಬಂದೈತೆ
ನೋಡಮ್ಮ ಅವನು ಹೋಗ್ತಿರೋದು. ಹಾಂ ಖುಷಿಮಾ
ಬಂದು ನಿನ್ ಮಗ ಹಿಂಗ್ ತಿಂತಾರೆ.
ಅಬ್ಜಿ ಬಾಯ್ಲಿ, ಖುಷಿ ಬಾಯ್ಲಿ, ಬಾಯ್ಲಿ, ಎದ್ ಬಾಯ್ಲಿ.
ಬಾ ಇಲ್ಲಿ, ಇಲ್ಲಿ ಕೊಡು ಬಾ.
ಬೇಡ ಬಿಡ, ಅಲ್ಲೇ ಇರಲಿ, ಬಾಯ್ಲಿ.
ಏ ನಿನಗೊಂದು ಕೊಡ್ಲ. Thank you ಹೇಳು ಬಂದೆ.
ಇನ್ನೊಂದು ಪ್ಲೇಟ್ ತಗೊಂಡ್
Thank you.
ಹ್ಞೂ
ಮಮ್ಮಿ ಬೇಕೇ ಬೇಡಕ್ಕ
ಹ್ಞೂ ನನಗೆ ಸ್ವಲ್ಪ. ಹ್ಞೂ ಅಯ್ಯೋ ಸಾಕು ಅಮ್ಮ, ಇಸ್ಕೊಳ್ಳಮ್ಮ, ಸಾಕಪ್ಪ.
ನಿನಗೆ.
ಚೆನ್ನಾಗಿರ್ತಲ್ಲ ಕ್ರಿಸ್ಪಿಯಾಗಿ.
ತಿನ್ನಕ್ ಬರ್ತಿಲ್ವಾ? ಚುಚ್ಚಕ್ ಬರ್ತಿಲ್ವಾ? ಆ ಕಡೆ ಕೈಲಿ ಹಿಡ್ಕೊ ಬಜ್ಜಿ,
ಬಿಡು.
ಎಡಗಡೆ ಕೈಲಿ ಹಿಡ್ಕೊಂಡು ಇವಾಗ ತಿನ್ನು. ಇವಾಗ ಓಕೆನಾ? ಇವಾಗ ಓಕೆನಾ?
ಅತ್ತೆಯನ್ನು ನೋಡ್ಬೇಕು.
ಖುಷಿಮಾ ಮ್ಯಾಗಿ ತಿನ್ಬಾ.
ಮ್ಯಾಗಿ
ಫೋನ್ ಅಲ್ಲೇ ಬಿಟ್ಟು ಬಂದಿದ್ಯಾ? ಜಾಣಿ, ಚೆನ್ನಾಗೈತೆ ಬಿಡು. ಬಂದು ಹಾಂ ನಾನು ಹೊಸ ಫೋನ ಕೊಡ್ಸೋಣ ಬಿಡೆ ಅಲ್ವಾ?
ಸ್ವಲ್ಪ ನೀನು ಕೊಡಿಸ್ತೀಯಲ್ಲ ಅದಕ್ಕೆ
ಫ್ರೆಂಡಿಗೆ ಕೊಡಿಸ್ದೆ, ಯಾರಿಗೆ ಕೊಡ್ಸೋದು?
ಕೊಡ್ಸು.
ನೀವು ದುಡಿತಿದ್ದೀರಪ್ಪ.
ಹಾಂ, ಎಂಪ್ಲಾಯೀಸ್ಗಳು ಹಂಗೆ ನನಗೆ ಬ್ಯಾಡಪ್ಪ.
ನಾನು ನೀನೇ ಕೊಡ್ಬೇಕು, ನೀನು ನನಗೆ ಕೊಡು.
ಸೊ ಹೈಸ್ಕೂಲಲ್ಲಿ ಸಂಜೆ ಇನ್ನೇನು ಸ್ಕೂಲ್ ಬಿಡ್ತು ಅನ್ನೋ ಸಮಯದಲ್ಲಿ ಏನೋ ಸ್ನ್ಯಾಕ್ಸ್ ಇರ್ಬೇಕಲ್ವ, ಅಲ್ಲಿ ಗೋಬಿ ಸ್ಟಾಲ್ ಇತ್ತು. ಅಲ್ಲಿ 5 ರೂಪಾಯಿ ಗೋಬಿ ಕೊಡೋರು ನಮಗೆ. 5 ರೂಪಾಯಿ ಗೋಬಿ ಕೊಡೋರು. 5 ರೂಪಾಯಿ ಗೋಬಿ ತೊಗೊಂಡು ಬಂದು ಅರಳಿ ಮರದ ಹತ್ರ ಕೂತ್ಕೊಂಡು ಎಲ್ಲ ಫ್ರೆಂಡ್ಸು ಒಟ್ಟಿಗೆ ತಿನ್ಕೊಂಡು ಬರ್ತಾ ಇದ್ವಿ ಈ ಟೈಮಲ್ಲಿ. ಅದಾದ್ಮೇಲೆ ಬಸ್ ಹತ್ತುತ್ತಾ ಇದ್ದಿದ್ವಿ. ಯಾಕೆಂದರೆ ಚಳಿಗಾಲ ಟೈಮಲ್ಲಿ ಒಂದು ಹಸಿವಾಗ್ಬಿಟ್ಟಿರೋದು, ಅಲ್ಲಿಂದ ಬಿಟ್ಟರೆ 1 ಅವರ್ ಜರ್ನಿ ಆಗೋದು, ಮತ್ತು ಅಲ್ಲಿಂದ ಊರಿಗೆ ಬರೋದಕ್ಕೆ ಏನಾದರೂ ಒಂದು ಸ್ನ್ಯಾಕ್ಸ್ ತಿನ್ಕೊಂಡ್ ಬರ್ಬೇಕಲ್ವಾ, ಆ ಥರ ಅನ್ನಿಸ್ತಾ ಇತ್ತು. ಸೊ ಚಿಕ್ಕ ವಯಸ್ಸಿನೂ ಅಷ್ಟೇ, ಸ್ನ್ಯಾಕ್ಸ್ ಅಂದರೆ ಹೊರಗಡೆ ಗೋಬಿನೇ ತಿನ್ನೋದಕ್ಕೆ ಇಷ್ಟಪಡೋದು. ಸೊ ನಿಮ್ಮ ಫೇವ್ರೆಟ್ ಸ್ನ್ಯಾಕ್ಸ್ ಯಾವುದು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಫೇವ್ರೆಟ್ ಸ್ನ್ಯಾಕ್ಸ್ ಗೋಬಿ, ಈ ಮೇಡಮ್ ಅವ್ರಿಗೆ ಗೋಬಿ ರೈಸ್, ನಮ್ಮಮ್ಮಂಗೂ ಅಷ್ಟೇ ಗೋಬಿನೇ. ಅವ್ರು ಆ ಕಡೆ ಸೆಟಲ್ಡ್ ಆಗಿಬಿಟ್ಟಿದ್ದಾರೆ, ಆ ಕಡೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಸೆಟ್ಲ್ ಆಗ್ಬಿಟ್ಟಿದ್ದೀವಿ. ಆಯಿತಾ? ಅವ್ರದ್ದೇನೂ ಆಗಿಲ್ಲ, ಅವ್ರು ನೂಡಲ್ಸ್ ತರಿಸ್ಕೊಂಡಿದ್ದಾರೆ. ಸೊ ಬೆಂಗಳೂರಲ್ಲಿ ನಾವಿರೋ ಏರಿಯಾ ಕಡೆಯಲ್ಲಿ ಈ ಥರ ಸ್ನ್ಯಾಕ್ಸ್ ಎಲ್ಲ ಸಿಗಲ್ಲ. ಅಂದರೆ ಅಲ್ಲಿ ಸ್ವಲ್ಪ ನಾನ್ ವೆಜ್ ಅನ್ನೋ ಥರ ಆ ಥರ ಸಿಗುತ್ತೆ, ವೆಜಿಟೇರಿಯನ್ ಕಡಿಮೆ. ಎಲ್ಲೋ ದಾವಣಗೆರೆ ಮಂಡಕ್ಕಿ ಮೆಣಸಿನ್ಕಾಯಿ ಏನೋ ಒಂದು ಸ್ಟಾಲ್ ಏನೋ ಇದೆ, ಬಟ್ ನಮ್ಮ ಕಡೆಗೆ ಬಂದಂಗೆ ಬರಲ್ವಲ್ಲ. ಯಾರಾದ್ರೂ ಬೆಂಗಳೂರಲ್ಲಿ ನೋಡ್ತಿದ್ರೆ ದಯವಿಟ್ಟು ಬೇಜಾರಾಗ್ಬೇಡ್ರಪ್ಪ, ನಮ್ಮೂರು ಫುಡ್ ನಮಗಿಷ್ಟ, ಹಾಗಾಗಿ ಹೇಳ್ತೀವಿ ಅಷ್ಟೇ. ಬೆಂಗಳೂರಲ್ಲೂ ಚೆನ್ನಾಗಿರುತ್ತೆ ಒಂದೊಂದು ಕಡೆ, ಬಟ್ ನಮಗೆ ಅಷ್ಟು ಹೆಚ್ಚಾಗಿ ಇಷ್ಟ ಆಗಲ್ಲ. ಮುಗೀತಾ?
ಬಾ,
ಎಲ್ಲಿಗೆ?
ನನಗೇನಾಗಿತ್ತು? ಹೌದು, ಹಲ್ಲು ನೋವಾಗಿತ್ತ? ಹಲ್ಲು ತೆಗಿಬೇಕಂತ ಹೇಳಿದ್ರಲ್ಲ ಅವರು, ಮತ್ತೆ ಏನಂತ ಹೇಳಿ ಬಂದೆ ನೀನು?
ನಾನು ಚಿಕ್ಕಪ್ಪನ ಬಾಬಾ ಬಂದಿದ್ದು ಅಮ್ಮ ಬೇಕಂತೆ, ಅನ್ನ ಬೇಕಂತೆ
ಹ್ಮ್ ಅಂತ ಹೇಳ್ದೆ. ಏನಂದ್ರ ಅವರು ಡಾಕ್ಟ್ರು?
ನಾನು
ಹ್ಮ್,
ಹಿಂಗೆ ಬೇಕಂತೆ.
ಹೌದು. ಆಮೇಲೆ
ಸಾಮಾನು ಬೇಕು.
ಸಾಮಾನ್ಯ ಬೇಕಲ್ಲ ಹಲ್ಲು ನೋವಿಗೆ. ಇಂಜೆಕ್ಷನ್ ಮಾಡಿದ್ರ ಇಲ್ಲ ಮತ್ತೆ ಶಶಿಗೆ ಮಾಡಿದ್ರ? ನಿಮ್ಮ ಅಜ್ಜಿಗೆ?
ನಿನಗೆ
ನನಗೆ ಮತ್ತೆ ಮಾಡಿದ್ರಾ?
ಅಮ್ಮ
ವಾ, ನೀನು ಈಗ ಒಂದು 4 ತಿಂಗಳು, ಹಾಂ, ಶ್ವೇತಾ ಮನೆಗೆ ಬಂದಳ ಬಾರಯ್ಯ. 4 ತಿಂಗಳ ಕೆಳಗೆ ನೋಡಿದ್ದ, ನನಗೆ ಹೇಳ್ಕೊಡ್ತೀಯಲ್ಲ ನೀನು ಅಂತ ನನಗೆ ಗೊತ್ತಿಲ್ಲ.
ಇನ್ನು ಸ್ನ್ಯಾಕ್ಸ್ ತಿನ್ಕೊಂಡು ಶ್ವೇತಾ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹಂಗೆ ಹೊರಟೋದ್ಲು. ಹೋದ್ಲು ಅಪ್ಪಾಜಿ.
ಬೇಕು.
ನಾಳೆ ಬರ್ತಾಳೆ ಮತ್ತೆ.
ನಾಳೆ ಬರ್ತಾಳಂತೆ.
ಫೋನ್ ಮಾಡತ್ತಾರೆ.
ನಾಳೆ ಬರ್ತಾಳೆ. ಲಾಸ್ಟ್ ಟೈಮು ಅಮ್ಮಂಗೆ ಸ್ವಲ್ಪ ಹಲ್ಲು ನೋವಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕ್ಲಿನಿಕ್ ಹತ್ರ ಕರ್ಕೊಂಡೋಗಿದ್ದೆ. ನಾವು ಬರ್ತಾಯಿದ್ವಿ, ಅದು ಗೋಡೌನಲ್ಲೇ ಕೆಳಗಡೆ ಐತೆ ಅದು ಶಾಪು. ನಾವು ನೋಡಿಲ್ಲ, ಅಮ್ಮಂಗೆ ತೋರಿಸ್ಬಿಟ್ಟು ಅಮ್ಮ ಇಂಜೆಕ್ಷನ್ ಕೊಡಿಸ್ಲಾ ನಿನಗೆ ಹಲ್ಲು ನೋವಾಗಿತ್ತಲ್ಲ ಅಂತ ಕೇಳ್ತಾ ಇದ್ದೆ ನಮ್ಮಮ್ಮನ್ನ. ಏನಮ್ಮ?
ಹೌದು ನೋಡು, ನನಗೆ ಗೊತ್ತಿಲ್ಲ.
ಹಾಂ, ಮರ್ತೋಗ್ಬಿಟ್ಟಿತ್ತಮ್ಮ.
ನೀನು ತೋರ್ಸ್ಕೊಂಡ್ ಬಂದಿದ್ದೆಲ್ಲ ಅಲ್ಲೂ ನೋವು. ಖುಷಿ ಯಾವ ನೋಡಿದ್ದೆಪ್ಪ ನೀನು ಅಲ್ಲಿ ಅಲ್ಲೂ ನೋವು ಹಾಸ್ಪಿಟ್ಲು?
ಹೇಳ್ಬಿಚ್ಚಿ, ಯಾವಾಗ ನೋಡಿದ್ದೆ?
ಹಾಂ, ಹೆಂಗೆ ಗೊತ್ತು ನಿನಗೆ? ಅಪ್ಪ, ನೀನು ಇಷ್ಟು ವಯಸ್ಸಿಗೆ ಎಷ್ಟು ಶಾರ್ಪ್ ಅದ ನೋಡವ್ವ.
ಅವನಿಗೆ ಇವಾಗಲ್ಲಮ್ಮ, ಚಿಕ್ಕ ನೀನು ಬೆಂಗ್ಳೂರಿಗೆ ಹೋದಾಗ ನಾನು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡ್ತಾ ಇದ್ನಲ್ಲ, ಅವಾಗಲಾದರೂ ಅಷ್ಟೇ, ಎಲ್ಲಿಂದ ಕರ್ಕೊಂಡೋಗಿ ಕರ್ಕೊಂಬಂದ್ರೂ ಸೀದಾ ಮನೆ ಹತ್ರನೇ ರೂಟ್ ತೋರಿಸೋನು. ಇಲ್ಲೇ ಐತಮ್ಮ ಮನೆ, ಇಲ್ಲ ಪೂಜಿ ಮುಂದೆ ಐತೆ ಅಂದ್ರೂ ಅಷ್ಟೇ. ಸ್ವೆಟರ್ ಅದ್ರಲ್ಲಿ ಹಾಕಿದಾಳ ಶ್ವೇತಾ, ಹಾಕೊಂಬಿಡು. ಹಾಂ, ನನಗಲ್ಲಿ ತಿನ್ನೋವರೆಗೂ ಒಂದು ಸ್ವಲ್ಪ ಹೊತ್ತು ಇದ್ದಂಗಾಯ್ತು. ಆಮೇಲೆ ಮಸಾಲೆ ಅದು ಘಮ ವಾಸನೆಗೆ ಎದ್ದು ಎಷ್ಟೊತ್ತಿಗೆ ಕರ್ಕೊಂಬರ್ತೀನಪ್ಪ ಅಂತ ಹಚ್ಚೋಗ್ಬಿಡ್ತವ್ರನ್ನೆಲ್ಲ. ನೋಡಮ್ಮ ಈಗ ಸಿಕ್ತು.
ನೋಡವ್ವ,
ಅವಾಗೆಲ್ಲ ಹುಡ್ಕಿ ಹುಡ್ಕಿ ಕೊನೆಗೆ ಈಗ ತಕ್ಕೊಟ್ಯಾ? ನಿಮ್ಮ ಅಜ್ಜಿಗೆ ಸಿಗಲಿಲ್ಲ ಬಿಡು ಅದು ಶಶಿಗೆ.
ಜೈ ಹಿಂದಿ ಬೇಕಂತದು, ಜೈ ಹಿಂದ್.
ಸರಿ ಆಯ್ತು. ಸೊ ನಿನ್ನೆ ವ್ಲಾಗ್ನ ನಾನು ಅಲ್ಲಿಗೆ ಎಂಡ್ ಮಾಡಿದೆ, ಮತ್ತು ಕಂಟಿನ್ಯೂ ಮಾಡೋಕ್ಕೋಗಲಿಲ್ಲ. ಇನ್ನು ಇವತ್ತಂತೂ ನಮ್ಮ ದಾವಣಗೆರೆಯಲ್ಲಿ ಫುಲ್ ಕರೆಂಟ್ ತೆಗ್ದುಬಿಟ್ಟಿದ್ದಾರೆ, ಪೂರ್ತಿ ಪೂರ್ತಿ ಕರೆಂಟೇ ಇಲ್ಲ ಇವತ್ತು ಒಂದು ದಿವಸ ಫುಲ್ಲು. ಅಲ್ಲಂತೂ ಚಾರ್ಜೇ ಇಲ್ಲ, ಹಾಗಾಗಿ ವ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ. ಇವತ್ತು ಗೌರಿ ಬಂದಿದ್ಲು ಮನೆಗೆ, ಆಮೇಲೆ ಅಪ್ಪಾಜಿ ಬಂದಿದ್ದರು. ಸೊ ಇವರೆಲ್ಲರೂ ಬಂದಿದ್ದರು. ಈ ವ್ಲಾಗ್ ಅಂತೂ ಏನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇನ್ನು ಸಂಜೆ ಮೇಲೆ ಪೊಟ್ಯಾಟೊ ಟ್ವಿಸ್ಟರ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಅದಕ್ಕೆ ಎಕ್ವಿಪ್ಮೆಂಟ್ಸ್ ಏನೂ ಇಲ್ಲ. ಆದ್ರೂ ಟ್ರೈ ಮಾಡೋಣ, ಹಂಗೆ ಬರುತ್ತಲ್ಲ, ಕಟ್ ಮಾಡಿಬಿಟ್ಟು ಚಿಪ್ಸ್ ಥರ ಆಲೂಗಡ್ಡೆನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆನೇ ತಿನ್ನಂಗೆ ಅನ್ಸ್ಬಿಟ್ಟಿತ್ತು ನನಗೆ, ಗೋಬಿ ಎಲ್ಲ ತಿನ್ನೋಕೆ ಅನಿಸ್ತಿರ್ಲಿಲ್ಲ, ಪೊಟ್ಯಾಟೊ ಟ್ವಿಸ್ಟರ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಲಾಸ್ಟ್ ಟೈಮ್ ಮೈಸೂರಲ್ಲಿ ಒಂದು ಸತಿ ತಿಂದಿದ್ದೆ, ಸೊ ಆವಾಗಿಂದ ಒಂದು ಸತಿ ತಿನ್ನಬೇಕು ಅಂತ ಅನ್ನಿಸ್ತು. ಇವತ್ತು ಮನೇಲೇ ಟ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಏನೇನು ಕ್ರೇವಿಂಗ್ಸ್ ಇತ್ತು ಅಂತ ಹೇಳ್ಬಿಟ್ಟು ಪ್ರೆಗ್ನೆನ್ಸಿಲಿದ್ದಾಗ ಕಾಮೆಂಟ್ ಮಾಡಿ ತಿಳಿಸ್ರಪ್ಪ ನನಗೆ. ನನಗಂತೂ ಇತ್ತೀಚೆಗೆ ನಮ್ಮಮ್ಮ ಬಂದಮೇಲೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಲ್ಲಿವರೆಗೂ ನಾನು ಏನೂ ತಿನ್ನೋದಕ್ಕೆ ಇಷ್ಟನೇ ಪಡ್ತಿರಲಿಲ್ಲ ಹೆಚ್ಚು ಕಡಿಮೆ. ನಮ್ಮಮ್ಮ ಇವಾಗಂತೂ ಏನು ಬೇಕು ಅಂತ ಕೇಳಂಗೆ ಇಲ್ಲ, ಆಲ್ರೆಡಿ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಹೊಟ್ಟೆ ಫಿಲ್ಲಿಂಗಾಗೇನೇ ಇರುತ್ತೆ, ಖಾಲಿ ಇರುತ್ತೆ ಅನ್ನೋ ಥರ ಫೀಲೇ ಆಗಲ್ಲ, ಆ ಥರ ಅನ್ನಿಸ್ತಾ ಇರುತ್ತೆ ನನಗೆ. ಹಾಂ, ಕಾದಿದ್ದು ಮಾಡ್ಕೊಂಡು ತಿಂತೀನಿ ಅನ್ನೋಂಗಿಲ್ಲ, ಅವರೇ ರೆಡಿ ಮಾಡಿಕೊಡ್ತಾರೆ. ನನಗಿದು ಬರಲ್ಲಮ್ಮ, ನೀನೇ ಮಾಡ್ಕೊಂಬಿಡು ಅಂತ ಹೇಳಿದರು. ಸೊ ಹಂಗಾಗಿ ನಾನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಅಪ್ಪಾಜಿ ಬಂದಿದ್ರಲ್ವಾ, ಖುಷಿನ ನಾನು ಬಂದರು ಅವರು, ನಾನು ಮಾತಾಡಿಸ್ಬಿಟ್ಟು ಮತ್ತೆ ತಿರ್ಗಾ ಮಲ್ಕೊಂಡ್ಬಿಟ್ಟೆ. ನಿದ್ದೆ ಬಂತಿವತ್ತು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಆಮೇಲೆ ಅಪ್ಪಾಜಿ ಬಂದು ಹೊರಡೋ ಟೈಮಲ್ಲಿ ಖುಷಿ ನಾನು ಹೋಗ್ತೀನಿ ಅಂತ ಅಂದಂತೆ, ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಊರಿಗೆ ಕರ್ಕೊಂಡು ಹೋಗಿದ್ದಾರೆ. ಸೊ ಈಗ ಅಪ್ಪಾಜಿ, ವಿನಿ, ಖುಷಿ ಮೂರು ಜನ ಊರಲ್ಲಿದ್ದಾರೆ, ಊರಿಗೆ ಹೋಗಿದ್ದಾರೆ. ಮೇಡಮ್ ಅವರು ಇಲ್ಲಿದ್ದಾರೆ, ಇವಾಗ ರೆಡಿಯಾಗಿ ಬಂದರು. ಆ ಹೇಳಮ್ಮ.
ಹಾಯ್.
ನಿನ್ನೆ ನಿನಗೆ ಏನು ಥರ ಕೇಳಿದ್ನಮ್ಮ? ಏ
ಇವಳೇನು ಹೇಳ್ತಾಳೆ ಗೊತ್ತಾ?
ಹಾಂ,
ಕೆಚ್ಚಪ್ ಅಂತಾಳೆ, ನಾನು ಟಚ್ಚಪ್ ಅಂತ ಕೇಳ್ತೀನಿ.
ನೀನು ಅಷ್ಟೊಂದು ಅಡ್ಡಿ ಇಲ್ಲ, ಇಂಟೆಲಿಜೆಂಟು.
ಆಯ್ ನಿದ್ದೆಗಣ್ಣ ನನಗೆ ಕೆಚ್ಚಪ್ ಅಂತಾಳೆ, ನಾನು ಇಲ್ಲಿಂದ ಹಿಡ್ಕೊಂತಲ ಹೋಗಿದ್ದೀನಿ ನಿದ್ದೆಗಣ್ಣಗೆ.
ಹಾಂ, ಅದು ಬಿಟ್ಟು ಬೇರೆ ಇನ್ನೇನು ಹೇಳಿದೆ ಹೇಳು.
ಇನ್ನೊಂದು ಮ್ಯಾನೈಸ್ ಅಂತ ಹೇಳ್ತಾಳೆ, ಅಲ್ಲೋ ಕೇಳಿದ್ರೆ ಯಾವ್ದಾದ್ರು ಅಂತ ಕೇಳಿದರು. ಆಮೇಲೆ ಇದು ಊಟ
ಮಯೋನೀಸ
ಬ್ರೆಡ್ಗೆಲ್ಲ ಹಾಕ್ತಾರಲ್ರಿ, ಅದು ಇಲ್ಲಿಲ್ಲ, ಹೋದ್ರೆ ಮಾಟ್ನೆ ಸಿಗ್ಬೋದು, ಇಲ್ಲ ಅಂದರೆ ಇಲ್ಲ ಅಂದ್ರೆ ಅಲ್ಲೋಗಿ ಕೇಳಿದೆ.
ನಾನು ಆನ್ಲೈನಲ್ಲೇ ತರಿಸೋಣ ಅಂತ ಅಂದ್ಕೊಂಡೆ. ಅಮ್ಮ ಏನಂತೂ ಬಿಡವ ಇಲ್ಲೇ ಸಿಗುತ್ತೆ, ಆ ಹತ್ರದ ಅಂಗಡೀಲಿ ತೊಗೊಂಡು ಬರ್ತೀನಿ, ಪರಿಚಯ ಅಲ್ಲ ಎಲ್ಲ, ಸರಿ ಆಯಿತು ಬಿಡಮ್ಮ ತೊಗೊಂಬ ಅಂತ ಹೇಳ್ಬಿಟ್ಟು ಕಳ್ಸಿದ್ರೆ ನನಗೆ ಕಳಿಸ್ಬಿಟ್ಟಿದ್ದೀನಿ. ಕಳ್ಸೋದೊಂದು ಅಲ್ಲಿ ಏನು ಹೇಳ್ಬಿಡುತ್ತೋ ಅನ್ನೋ ಟೆನ್ಷನ್ ನನಗೆ. ನಿದ್ದೆಗಣ್ಣಲ್ಲಿ ಬೇರೆ ಆಯಿತು, ಯಾಕಾದರೂ ಕಳಿಸ್ಬಿಟ್ನಪ್ಪ ನಾನು ಅಂತ ಅನಿಸ್ಬಿಡ್ತು. ನನಗೆ ರಾತ್ರಿನೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು.
ಆ ಮಾಟ್ನೆ ಹೋಗಿ ಮ್ಯಾನೈಸ್ ಕೊಡ್ರಿ ಅಂದೆ, ಅದಂಗಲ್ಲಮ್ಮ ಮ್ಯಾನೈಸ್ ಅಂದ್ರು ಅವರು.
ದಡ್ಡಿ ಥರ ಯಾಕೆ ಹಿಂಗಾಗ್ಬಿಟ್ಟಿದ್ಯಾ ನೀನು ಎಲ್ಲ? ಹಾಂ, ನಮ್ಮಮ್ಮ ಇವಾಗ್ಲೂ ಹಿಂದಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ, ಓದ್ತಾರೆ ಎಲ್ಲನೂ ಪ್ರತಿ ಪದ ಹಿಡ್ದು. ನೀಟಾಗಿ. ನಮಗೆ ಆಲ್ರೆಡಿ ಮರ್ತೋಗ್ಬಿಟ್ಟೈತೆ, ಪ್ರೈಮರಿಲಿ ಕಲ್ತಿದ್ದಿದ್ದು, ಕಾಲೇಜಲ್ಲಂತೂ ಹಿಂದಿ ಎಲ್ಲ ಸಬ್ಜೆಕ್ಟೇ ಇರಲಿಲ್ಲ ನಮಗೆ. ನೋಡಿ ಪೊಟ್ಯಾಟೊ ಟ್ವಿಸ್ಟರ್, ಇದ್ರ ಜೊತೆ ಮಯೋನೀಸ್ ಇದ್ದರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಮಯೋನೀಸ್ನ ತರಿಸಿದ್ದು. ಏನಾಯ್ತಮ್ಮ, ಹೆಂಗೈತೆ?
ಭಾಳ ಚೆನ್ನಾಗಿದೆ,
ಭಾಳ ಚೆನ್ನಾಗಿ ಬಂದೈತಾ?
ಮಾಡೋದು ಈಸಿ, ಚೆನ್ನಾಗಿದೆ.
ಚೆನ್ನಾಯ್ತಾ? ಆಲೂಗಡ್ಡೆ ಬೋಂಡ ಥರ ಅದು ಬೇರೆ ಥರ ಅನ್ಸುತ್ತಲ್ಲ, ಇದು ಬೇರೆ ಥರ.
ಇದು ಮೈದಾ ಹಿಟ್ಟು ಹಾಕಿರೋದು, ಇದೇ ಒಂಥರ ಫ್ಲೇವರ್. ಕಡಲೆ ಹಿಟ್ಟಿಂದ ಅದು ಬೋಂಡ,
ಬೋಂಡ ಇದು ಚೆನ್ನಾಗಿ ಬಂದೈತಾ?
ಇದು ಮೈನೀಸ್.
ಸಿಕ್ಕಾಪಟ್ಟೆ ನಗ್ಸತ್ ನಮ್ಮಮ್ಮ, ಮಯೋನೀಸ್ ಅಂತೆ. ಚೆನ್ನಾಯ್ತಾ?
ಏ ಅದನ್ನ ಪೂರ್ತಿ ಕಟ್ ಮಾಡ
ಯಾಕೆ?
ನಕ್ಕರು ಮತ್ತೆಲ್ಲರೂ.
ಬನ್ನಿ, ಪೊಟ್ಯಾಟೊ ಟ್ವಿಸ್ಟರ್ ತಿನ್ನೋಣ, ಹೋಮ್ ಮೇಡ್. ಚೆನ್ನಾಗಮ್ಮ?
ಚೆನ್ನಾಗಿದೆ.
ಇದಕ್ಕೆ ಮಯೋನೀಸ್ ಇದ್ರೇ.
ಇದಕ್ಕಿಂತ ಇದು ಚೆನ್ನಾಗಿದೆ ಟೇಸ್ಟ್.
ಏನು ಹೇಳೋದು?
ಇದು ಕೆಚಪ್ಪು, ಇದು ಮಯೋನೀಸ್.
ಮಯೋನೀಸ್ ಚೆನ್ನಾಗಿದೆ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye.
Bye.
Bye bye.